ಎಷ್ಟು ಯೂಸ್ ಆಗಿದೆ ನಿಮ್ಮ ದುಡ್ಡು ಅದನ್ನ ಹೇಳ್ರಿ. ಮತ್ತು ಬಂಡಲ್ ದುಡ್ಡು ಎಷ್ಟು ಯೂಸ್ ಮಾಡೋದು ಎಷ್ಟು ಹೇಳ್ರಿ.
20 ಲಕ್ಷ ಬಂದಿಲ್ಲ, ಅದಕ್ಕೆ ಹೇಳಿ. 7 ಲಕ್ಷ ಖರ್ಚು ಮಾಡಿದ್ರಿ ಅಷ್ಟೇ.
ಸರ್, ನಮ್ಮದು ತೋಟಗಾರಿಕೆ ಕ್ಷೇತ್ರ ನಿರ್ವಹಣೆ 9 ಲಕ್ಷ ರಿಲೀಸ್ ಆಗಿದೆ ಸರ್. ಅದರಲ್ಲಿ 4,05,000 ಖರ್ಚಾಗಿದೆ ಸರ್. ಅದು ಮಂತ್ ವೈಸ್ ಮೇಂಟೆನೆನ್ಸ್ ಇರ್ತದೆ ಸರ್. ಅಪ್ ಟು ಫೆಬ್ರವರಿವರೆಗೆ ಖರ್ಚಾಗುತ್ತೆ ಸರ್.
ಯಾವುದು?
Form maintenance sir. ಅದೇನಾಯ್ತು sir, ಪ್ಲೋಯಿಂಗು, labour charge, ಅಲ್ಲಿ ವಾಚ್ಮನ್ ಇದು ಎಲ್ಲ ಇರುತ್ತೆ ಸರ್.
ನೀವು ಅದನ್ನ ಬೈಫರ್ಕೇಟ್ ಮಾಡಿ ಕೊಟ್ಬಿಡ್ಬೇಕಲ್ಲ. ಸಿ, The futuristic ಆಗಿ ಫಿಕ್ಸ್ಡ್ ಎಕ್ಸ್ಪೆಂಡಿಚರ್ ಇಂದ ನೀವು ಅದನ್ನ ತೆಗಿಬೇಕು ಮತ್ತೆ.
ಹಾಂ ಸರ್. ಆಯ್ತು ಸರ್. ಅದು
ಮತ್ತೆ ಮತ್ತೆ ಫಿಸಿಕಲ್ ಪ್ರೋಗ್ರೆಸ್, ಫೈನಾನ್ಷಿಯಲ್ ಪ್ರೋಗ್ರೆಸ್ ಕಮ್ಮಿ ಕಾಣಲ್ವಾ ಇಲ್ಲಿ? ಮತ್ತೆ ಕಡ್ಡಾಯವಾಗಿ ಖರ್ಚು ಮಾಡ್ತಕ್ಕಂಥ ಹಣ ಬೇರೆ ಇದೆಯಾ?
ಹೌದು. ಹೌದು, ಇದೆ ಸರ್.
ಎಷ್ಟಿದೆ ಅದರಲ್ಲಿ?
ಸರ್, ಇದರಲ್ಲಿ ಏಳು ಫಾರ್ಮ್ ಇದಾವೆ ಸರ್. ಏಳು ಫಾರ್ಮಲ್ಲಿ ಟೋಟಲ್ 9 ಲಕ್ಷ ಆಕ್ಷನ್ ಪ್ಲಾನ್ ರಿಲೀಸ್ ಆಗಿದೆ ಸರ್.
ಆಕ್ಷನ್ ಪ್ಲಾನ್ ಅಲ್ರಿ, ಮಿನಿಮಮ್ ಖರ್ಚು ಮಾಡೋದು ಎಷ್ಟಿದೆ ಅದರಲ್ಲಿ?
ಇದೆ ಸರ್. ಅದರಲ್ಲಿ 5.87 ಇತ್ತು ಸರ್ ಗುರಿ. ಈ ಹೋದ ತಿಂಗಳಲ್ಲಿ ಸಾಧನೆ ಆಗಬೇಕಾಗಿತ್ತು. 4.05 ಆಗಿದೆ ಸರ್. ಇನ್ನೊಂದು ಲಕ್ಷ ಆಗಬೇಕಿತ್ತು ಸರ್. ಕಂಟಿನ್ಯೂಸ್ ರೈನ್ಫಾಲ್ ಇರ್ಲಿಕ್ಕೆ ಅಲ್ಲಿ ಮೇಂಟೆನೆನ್ಸ್ ಮಾಡೋಕ್ಕಾಗಿಲ್ಲ ಸರ್. ಈ ಮಂತ್ ಅದು ಸರ್.
ರೈನ್ಫಾಲ್ ಮೇಂಟೆನೆನ್ಸ್ ಏನ್ರಿ ಸಂಬಂಧ?
ಸರ್, ಅದು ಪ್ಲೋಯಿಂಗು, ವೀಡಿಂಗು ಮಾಡೋಕ್ಕಾಗಿರಲಿಲ್ಲ ಸರ್. ಅದಕ್ಕೆ ಸಂಬಂಧ ವೇಟ್ ಮಾಡಿ.
ಅಲ್ಲ, ಕಳೆದ 3 ತಿಂಗಳಿಂದ ಮಳೆ ಐತೆ, ಪ್ಲೋಯಿಂಗ್ ಅಲ್ಲಿ ಮಾಡಕ್ಕೆ ಬರಲ್ಲ?
ಇದು ಲೇಬರ್ ಚಾರ್ಜ್ ಇರ್ತದೆ ಸರ್. ಲೇಬರ್ ಚಾರ್ಜ್ ಎಲ್ಲ ಕೊಟ್ಟಿದ್ದಾರೆ ಸರ್.
ಯಾವ್ದಾರ ಒಂದ್ ಹೇಳ್ರಿ. ಪ್ಲೋಯಿಂಗ್ ಅಂತ ನೀವ್ ಹೇಳ್ತೀರಿ, ಲೇಬರ್ ಚಾರ್ಜ್ ನೀವ್ ಹೇಳ್ತೀರಿ.
ಲೇಬರ್ ಚಾರ್ಜ್ ಎಲ್ಲ ಕೊಟ್ಟಿದ್ದಾರೆ ಸರ್. ಲೇಬರು ಮತ್ತು ವಾಚ್ಮನ್ ಚಾರ್ಜ್ ಕೊಟ್ಟಾರೆ ಸರ್. ಈಗ ಮೇಂಟೆನೆನ್ಸ್ ದುಡ್ಡು ಉಳಿದಿದೆ ಸರ್. ಅದ್ರ ಸಂಬಂಧ, ಅದು ರೈನ್ಫಾಲ್ ಸಂಬಂಧ.
ದಿವ್ಯಾ, ಈ ಫೈನಾನ್ಷಿಯಲ್ ಏನ ಪ್ರೋಗ್ರೆಸ್ ತೋರಿಸ್ತಾರಲ್ಲ, ಅದಕ್ಕೆ ಬೈಫರ್ಕೇಶನ್ ಬೇಕು. We cannot come and sit and just waste our time here. Every ಇಲಾಖೆಯವರು ನಾವು 100 ಸಲ ಹೇಳ್ತೀವಿ, ನೀವು ಫೈನಾನ್ಷಿಯಲ್ ಬೈಫರ್ಕೇಶನ್ ಕ್ಲೀನಾಗಿ ಕೊಡಿ ನಮಗೆ, so that we can evaluate. ನಾವೇನೋ ಪ್ರಶ್ನೆ ಕೇಳ್ತೀವಿ, ನೀವೇನೋ ಸ್ಕೂಲ್ ಹುಡುಗಂಗೆ ಏನೋ ಸುಮ್ಮನೆ ಹೇಳ್ತೀರಿ, ಏನೇನೋ ಹೇಳ್ಕೊಂಡ್ ಕುಂದ್ರದು. Why are we wasting time like this? We don't understand. Financial progress ಅಂದ್ರೆ ಕ್ಲೀನ್ ಆಗಿರಬೇಕು. Only for the development purpose, expenditure purpose ಬಂದಿರತಕ್ಕಂಥದ್ದು. ನಿಮ್ಮ ರೆಗ್ಯುಲರ್ ಎಕ್ಸ್ಪೆಂಡಿಚರ್ ಎಲ್ಲ ಮಿಕ್ಸ್ ಮಾಡಿ ತೋರಿಸಿದ್ರೆ ನಾವು ಹೆಂಗಿದೆ ಬೈಫರ್ಕೇಟ್ ಮಾಡ್ಕೊಂಡ್ ಕುಂದ್ರನ? ಇರೋ 20 ಲಕ್ಷ ನಿಮಗೆ ಬೈಫರ್ಕೇಶನ್ ಮಾಡಕ್ ಬರಲ್ಲ ಅಂದ್ರೆ ಏನ್ರಿ ಇದು?